ಎಂಆರ್ ಇಂಜೆಕ್ಷನ್, ಡಿಪಿಟಿ ಇಂಜೆಕ್ಷನ್ ಪಡೆದ ಪರಿಣಾಮ 2 ವರ್ಷದ ಮಗುವೊಂದು ಸಾವನ್ನಪ್ಪಿರುವ ಘಟನೆ ಅಫಜಲ್ಪುರದಲ್ಲಿ ನಡೆದಿದೆ. ಅಫಜಲ್ಪುರ ತಾಲೂಕಿನ ಮಾದಬಾಳ ತಾಂಡದ ದಂಪತಿಗಳಾದ ಶಿವಾಜಿ ರಾಠೋಡ, ಶ್ರೀಮತಿ ಜ್ಯೋತಿ ರಾಠೋಡ ಅವರ 2 ವರ್ಷದ ಮಗು ಪ್ರೀತಮ್ ಸಾವನ್ನಪ್ಪಿದ್ದಾನೆ. ಆರೋಗ್ಯ ಇಲಾಖೆ ಆದೇಶದಂತೆ 16 ತಿಂಗಳಿನ ಮಗುವಿನಿಂದ 24 ತಿಂಗಳಿನ ಮಗುವಿನವರೆಗೆ JE injection, MR injection, DPT injection ನೀಡಲಾಗುತ್ತದೆ. ಇದು ಹುಟ್ಟಿದ ಮಗುವಿಗೆ ಚಿಕನ್ ಫಾಕ್ಸ್, ಸ್ಮಾಲ್ ಫಾಕ್ಸ್ನಂತಹ ಕಾಯಿಲೆಗಳು ಬರದಂತೆ ಮುನ್ನೆಚ್ಚರಿಕೆ ದೃಷ್ಟಿಯಿಂದ ನೀಡಲಾಗುತ್ತದೆ. ನುರಿತ ವೈದ್ಯರ ಮಾಹಿತಿ ಪ್ರಕಾರ ಈ ಇಂಜೆಕ್ಷನ್ಗಳು ಮಕ್ಕಳಿಗೆ ಯಾವುದೇ ತೊಂದರೆಯನ್ನು ಮಾಡುವುದಿಲ್ಲ ಅಥವಾ ಕೆಟ್ಟ ಪರಿಣಾಮವನ್ನು ಬೀರುವುದಿಲ್ಲ. ದುರದೃಷ್ಟವಶಾತ್ ಮಾದಬಾಳ ತಾಂಡದ ಮಗುವಿಗೆ ತಾಲೂಕಿನ ದೇಸಾಯಿ ಕಲ್ಲೂರ ಉಪ ಆರೋಗ್ಯ ಕೇಂದ್ರದ ದಾದಿಯರು 3 ಇಂಜೆಕ್ಷನ್ ಅನ್ನು ನೀಡಿದ್ದಾರೆ. ಆದರೆ ಮಗು 4-5 ಗಂಟೆಗಳ ನಂತರ ಸಾವನ್ನಪ್ಪಿದ್ದು, ತಡರಾತ್ರಿ ಮಾದಬಾಳ ತಾಂಡ ನಿವಾಸಿಗಳು ಹತ್ತಿರದ ಆಸ್ಪತ್ರೆಗೆ ಮಗುವನ್ನು ತೆಗೆದುಕೊಂಡು ಹೋಗಿದ್ದಾರೆ. ಅಷ್ಟರಲ್ಲಿ ಮಗುವನ್ನು ಪರೀಕ್ಷಿಸಿದ ವೈದ್ಯರು ಮಗು ಸಾವನ್ನಪ್ಪಿರುವ ವಿಚಾರವನ್ನು ತಿಳಿಸಿದ್ದಾರೆ. ಅಷ್ಟರಲ್ಲಿ ತಾಂಡ ನಿವಾಸಿಗಳು ಮತ್ತು ವೈದ್ಯರ ನಡುವೆ ಮಾತಿನ ಚಕಮಕಿ ನಡೆದಿದೆ.